ಮಾದಿಗ ಮಹಾಸಭಾ ದಲಿತ ಸಂಘಟನೆಗಳ ಒಕ್ಕೂಟ chickaballapura ಜಿಲ್ಲೆ ರವರಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ರಾಜ್ಯ ಸರ್ಕಾರ ವಿಳಂಬ ನೀತಿ ಖಂಡಿಸಿ ದಲಿತ ಸಂಘಟನೆಗಳ ನೂರಾರು ಜನ ಶುಕ್ರವಾರ chickaballapura ಡಿಸಿ ಆಫೀಸ್ ಮುಂದೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದರು.
ಬೆವರಿನ ಪಾಲನ್ನು ಕೇಳುವೆವು. ಒಳ ಮೀಸಲಾತಿ ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ. ಸಾವಿರ ಸಾವಿರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಈ ಸಂಪತ್ತೆಲ್ಲ ನಮ್ಮದೇ, ಇಡೀ ಖಜಾನೆಯನ್ನೇ ಕೇಳುವೆವು. ಈ ಸಂಪತ್ತೆಲ್ಲ ನಮ್ಮದೇ, ಒಳ ಮೀಸಲಾತಿಯ ಕೇಳುವೆವು. ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ಜಾರಿ ಮಾಡದಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಒಳ ಮೀಸಲಾತಿ ಜಾರಿ ಮಾಡದಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅವಿನೀತಿ ರಾಜ್ಯ ಸರ್ಕಾರಕ್ಕೆ, ಅವಿನೀತಿ ರಾಜ್ಯ ಸರ್ಕಾರಕ್ಕೆ.
ಮಾದಿಗಣ್ಣವೋ ಮಾದಿಗಣ್ಣವೋ ಕೇಳೋ ಮಾದಿಗಣ್ಣ, ಮಾತನಾಡದೆ ಮೌನವೇಕೆ ಎದ್ದೇಳೋ ಮಾದಿಗಣ್ಣ.
ಮಾದಿಗಣ್ಣವೋ ಮಾದಿಗಣ್ಣವೋ ಕೇಳೋ ಮಾದಿಗಣ್ಣ. ಶತಶತಮಾನಗಳಿಂದ ಶೋಷಣೆಯಲ್ಲಿ ಬೆಂದವನೇ, ತಾತ ಮುತ್ತಾತರಿಂದ ಜೀತವ ಮಾಡಿದವನೇ, ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ. ಮಾತನಾಡದೆ ಮಾದಿಗಣ್ಣ, ಮೌನವೆಷ್ಟ ದಿನ ಬರೋ ನಮ್ಮಣ್ಣ. ಮಹಾಪುರುಷನೇ ಮಾದಿಗಣ್ಣ, ನೊಂದ ಬೆಂದ ಕಷ್ಟ ಜೀವಿ ನಿನ್ನಣ್ಣ. ಸಂಘ ಸಂಸ್ಥೆಗಳು ಸಾವಿರರಣ್ಣ, ಬುತ್ತಿ ಬಿತ್ತಿ ಬೆಳೆಸಿ ದಿಕ್ಕು ಬಾಲಣ್ಣ. ಆ ತ್ಯಾಗ ಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ. ಆ ಮಾತನಾಡದೆ ಮಾದಿಗಣ್ಣ, ಮೂಕನಾದೆಯ ಕೇಳೋ ನಮ್ಮಣ್ಣ. ಮಾದಿಗಣ್ಣವೋ ಸಂಖ್ಯೆಯಲ್ಲಿ ಮಹಾಸಂಖ್ಯೆ ನೀನಣ್ಣ, ದಕ್ಕಲಿಲ್ಲ ನಿನ್ನ ಹಕ್ಕು ಬಾಲಣ್ಣ. ಪರಿಶಿಷ್ಟ ಜಾತಿಯಲ್ಲಿ ಪರದೇಶಿಯಣ್ಣ. ತ್ಯಾಗಜೀವಿಯೇ ಮಾದಿಗಣ್ಣ, ಭೋಗವಿಲ್ಲದ ಜೋಗಿಯಣ್ಣ. ಮೀಸಲಾತಿ ವರ್ಗೀಕರಣ ನೋಡಣ್ಣ, ಸಮಬಾಲು ಸಮಬಾಳು ನಮ್ಮ ಗುರಿಯಣ್ಣ. ಸ್ವಾಭಿಮಾನದಕ್ಕೂ ನಿನ್ನ ಹಕ್ಕಣ್ಣ, ಹಕ್ಕಿಗಾಗಿ ಅಲ್ಲಿಗೆ ಒಡೆಯ ಬಾರಣ್ಣ. ಆ ಸಂವಿಧಾನದಕ್ಕೂ ನಿನ್ನ ಹಕ್ಕಣ್ಣ, ಹಕ್ಕಿಗಾಗಿ ತಮಟೆ ಒಡೆಯ ಬಾರಣ್ಣ.
ನಡೀತಾ ಇದೆ, ಒಳ ಮೀಸಲಾತಿ ಚಳವಳಿ ನಡೀತಾ ಇದೆ ಬಂಧುಗಳೇ. ಆದ್ರೆ ಆಂಧ್ರದಿಂದ ಪ್ರಾರಂಭವಾದಂತ ಚಳವಳಿ ಮಂದಕೃಷ್ಣ ಮಾದಿಗ ಅವರು ಮೂವತ್ತೈದು ವರ್ಷಗಳ ಕಾಲ ಚಳವಳಿ ಮಾಡಿದ್ದಾರೆ. ಇವತ್ತು ಹರಿಯಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಪಂಜಾಬಲ್ಲಿ ಹರಿಯಾ ಪಂಜಾಬಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಕರ್ನಾಟಕದಲ್ಲಿ ಜಾರಿಯಾಗಬೇಕೆಂದು ಈವನ್ ತಮಿಳುನಾಡಲ್ಲೂ ಕೂಡ ಸಹ ಒಳ ಮೀಸಲಾತಿ ಜಾರಿಯಾಗಿದೆ. ಮೂವತ್ತೈದು ವರ್ಷಗಳಿಂದ ನೀವು ಜಾರಿ ಮಾಡೋದ್ರಲ್ಲಿ ಒಂದು ಆಯೋಗ, ಸದಾಶಿವ ಆಯೋಗ ಜಾರಿ ಮಾಡಿದ್ರಿ, ಅದನ್ನ ಬದಿಗೊತ್ತಿದ್ರಿ, ದತ್ತಾಂಶ ಸರಿಯಿಲ್ಲ ಅಂತ. ಇವಾಗ ನಾಗಮೋಹನ್ ದಾಸ್ ಅವರ ಆಯೋಗನ ರಚನೆ ಮಾಡಿದ್ದೀರಾ. ಇವತ್ತೇನ್ ಮಾಡ್ತಾ ಇದ್ದೀರಾ ನೀವು? ಒಂದು ವರ್ಷ ಆಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. Why we Chandrachud ಅವರ ನೇತೃತ್ವದಲ್ಲಿ ಏಳು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೆ ನಿಮ್ಗೆ. ನೀವು ಜಾರಿ ಮಾಡ್ಬೇಕಂದ್ರೆ ಅವ್ರು ಕೇಳ್ತಾ ಇರೋ ಡಿಮ್ಯಾಂಡ್ ಕರೆಕ್ಟ್ ಆಗಿದೆ. ಸಂವಿಧಾನಬದ್ಧವಾದಂತ ಹಕ್ಕುಗಳನ್ನ ಕೇಳ್ತಾ ಇದ್ದಾರೆ ಇವರು. ಇವರಿಗೆ ನೀವೇನ್ ಮಾಡ್ತಾ ಇದ್ದೀರಾ? ನೀವು ಸರ್ಕಾರದಲ್ಲಿ ಚಿತ್ರದುರ್ಗದಲ್ಲಿ ಆದೇಶ ಮಾಡಿದ್ರಿ, ನಾವು ಸರ್ಕಾರ ಬಂದ ತಕ್ಷಣ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ. ಸಿದ್ದರಾಮಯ್ಯ ಅವರು ಇವತ್ತು ಏನ್ ಮಾಡ್ತಾ ಇದ್ದೀರಾ ನೀವು? ಇವತ್ತೇನ್ ಮಾಡ್ತಾ ಇದ್ದೀರಾ? ಏನ್ ನಿಮ್ಮ ಅನ್ನ ತಿಂತಾರ ಊಟಕ್ಕೆ ಏನ್ ತಿಂತಾ ಇದೀರಾ ನೀವು? ಅದಕ್ಕೆ ನಾವು ಕೇಳ್ತಾ ಇದೀವಿ, ಬೀದಿ ಬೀದಿಗೆ ಬಂದಿದೀವಿ. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಈ ಹೋರಾಟವನ್ನ ಮಾಡ್ತಾ ಇದೀವಿ, ಒಳ ಮೀಸಲಾತಿ ಹೋರಾಟ. ಈ ಹೋರಾಟದ ಬಗ್ಗೆ ನೀವು ಕಿಂಚಿತ್ತು ಗಮನ ಇಲ್ವಲ್ಲ? ನಾಗಮೋಹನ್ ದಾಸನ್ ಏನ್ ಮಾಡಿದ್ದೀರಾ? ನಾಗಮೋಹನ್ ದಾಸ್ ಹೇಳ್ತಾರೆ, ಒಂದ್ ಕಡೆ ಫೀಲ್ ಮಾಡ್ತಾರೆ ಜಸ್ಟಿಸ್ ನ್ಯಾಯಾಧೀಶರು. ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು, I A S ಅಧಿಕಾರಿಗಳು, ಅವ್ರ ಆಫೀಸ್ಗಳಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಉಪಜಾತಿಗಳು ಸಂಖ್ಯೆ ಯಾಕೆ ಕಳ್ಸಿಲ್ಲ ನೀವು? ನಾನು ಚೀಫ್ ಸೆಕ್ರೆಟರಿ ಕೇಳ್ತೀನಿ, ರಜನಿ ರಜನಿ ಶಾಲಿನಿ ಶಾಲಿನಿ ರಜನೀಶ್ ಅವ್ರು ಕೇಳಿ, ಏನ್ ಮಾಡ್ತಾ ಇದ್ರೆ ಕರ್ನಾಟಕ ಚೀಫ್ ಸೆಕ್ರೆಟರಿ? ಅವ್ರಿಗೇನು ಆದೇಶ ಕೊಟ್ಟಿಲ್ವಾ ನೀವು? ಏನ್ ಮಾಡ್ತಾ ಇದ್ರ? ಮಲಗಿದ್ದಾರ ಇನ್ನು? ಇನ್ನು ನಮ್ಮನ್ನು ಕೇಳಬೇಡಿ. ಮುಂದೆ ನಾವು ಒಂದು ದಿವಸ ಇಡೀ ಕರ್ನಾಟಕದಲ್ಲಿ ಈ ಇಶ್ಯೂ ತಕೊಂಡು ಮತ್ತೆ ನಾವು ಚಳವಳಿ ಚಳವಳಿ ಮಾಡ್ತೀವಿ, ಕ್ರಾಂತಿ ಮಾಡ್ತೀವಿ. ನಿಮ್ ಸರ್ಕಾರದ ವಿರುದ್ಧ ನಾವು ದಂಗೆ ಏಳ್ತೀವಿ. ಇದು ಮೈಂಡ್ ಇಟ್ಕೊಬೇಕು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಲಾದಂತ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯವರು ಹೇಳೋದು ಸೋಷಲಿಸ್ಟ್. ಇಲ್ಲಿ ನೋಡಿದ್ರೆ ಸೋಷಲಿಸ್ಟ್ ಇಲ್ಲ, ಏನಿಲ್ಲ. ನೀವು ಗೆದ್ದಿರೋದು ಯಾರಿಂದ? ದಲಿತರ ಓಟ್ಗಳಿಂದ ನೀವು ಗೆದ್ದಿದ್ದೀರಾ. ಹಿಂದುಳಿದ ವರ್ಗದವರ ಮಧ್ಯೆ ಓಟಿನಿಂದ ಗೆದ್ದಿದ್ದೀರಾ. ಎಲ್ಲ ಜಾತಿಗಳು ಮೈನಾರಿಟೀಸ್ ಇಂದ ಓಟ್ ಗೆದ್ದಿದ್ದೀರಾ. ಇವತ್ತು ನಮ್ಗೇನು ಅನ್ಯಾಯ ಮಾಡ್ತಾ ಇದ್ದೀರಾ ನೀವು? ಇದೇ ನಾವು ಕುಂತ್ಕೊಂಡು ಸುಮ್ಮನೆ ಇರೋದಿಲ್ಲ. ಮುಂದಿನ ದಿನ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ. ಜೈ ನಮ್ಮ ಗಂಗಾಧರ್ ಹೇಳ್ದಂಗೆ ಜೈಲ್ಗೆ ಹೋಗೋದಕ್ಕೂ ರೆಡಿ. ನೀವು ರೆಡಿ ಟು ಅರೆಸ್ಟ್ ಅರೆಸ್ಟ್ ಮಾಡಿ ನಮ್ಮನ್ನ. ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ ಮಾಡಿ. ಜೈಲುಗಳೆಲ್ಲ ಕರ್ನಾಟಕದಲ್ಲ ಜೈಲುಗಳೆಲ್ಲ ತುಂಬಿ. ಇವತ್ತು ಜೈಲುಗಳಲ್ಲಿ ಇರ್ತಕ್ಕಂಥ ನಮ್ಮವರೇ S C S T O B C minorities. ಎಲ್ಲಿ ಮೇಲ್ವರ್ಗವ್ರು ಯಾರಿದ್ದಾರೆ? ಯಾರಿಲ್ಲ. ಮೇಲೂ ಇರೋದೇ ಸ್ಟ್ರಾಟಜಿಸ್ ತಗೊಂಡ್ರೆ ನಾವು ನಮ್ಮ ಜನಾಂಗನೇ ಜೈಲುಗಳಿಗೆ ಅರೆಸ್ಟ್ ಆಗಿರೋದು. ಇವತ್ತು ಈ ಜಿಲ್ಲೆಯಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಬಂಧುಗಳೇ. ನಾನು ನೇರವಾಗಿ ಹೇಳ್ತೀನಿ, ಚಿಂತಾಮಣಿ ತಾಲೂಕಲ್ಲಿ ನಮ್ಮವ್ರಿಗೆ ರಕ್ಷಣೆ ಇಲ್ಲ. ಮೂವತ್ತು ಜನ ಸಾಯಿಸಿದ್ದಾರೆ. ಅದು ಕಂಬಾಲ್ಪಲ್ಲಿ ಬಿಲ್ಲಾಂಡಲ್ಲಿ ನಡೆದಂತ ಘೋರ ಅಪರಾಧ ವರ್ಲ್ಡ್ಗೆ ಗೊತ್ತಾಗಿದೆ, ಪ್ರಪಂಚಕ್ಕೆ ಗೊತ್ತಾಗಿದೆ. ಅಲ್ಲಿ ಅಲ್ಲಿ ಸಾಯಿಸಿರೋರು ಇವತ್ತು ರೋಡ್ಗಳಲ್ಲಿ ಓಡಾಡ್ತಾ ಇದ್ದಾರೆ, ಅಪರಾಧಿಗಳು ಓಡಾಡ್ತಾ ಇದ್ದಾರೆ. ನೀವು ಯಾರು ಅರೆಸ್ಟ್ ಮಾಡಿದ್ದೀರಾ? ಕೋರ್ಟ್ ನೋಡಿದ್ರೆ ಕೋರ್ಟ್ ಸಾಕ್ಷಿಗಳಿಲ್ಲ ಅಂತ ಕೋರ್ಟ್ ಡಿಸ್ಮಿಸ್ ಮಾಡಿದೆ ಕೇಸ್. ಈ ತರ ನ- ಈ ತರ ನಾವು ಕೇಳ್ತಾ ಇದ್ರೆ ಮೀಸಲಾತಿ, ಒಳ ಮೀಸಲಾತಿ ಜಾರಿ ಆಗ್ಲೇಬೇಕು. ಇದು ನಿಮಗೆ ಕೊನೆ ಎಚ್ಚರಿಕೆ ಅಂತ ಹೇಳ್ತಾ ನಾವು ನಮ್ಮ ಹೋರಾಟವನ್ನ ಮುಂದುವರಿಸುತ್ತೆ. ಜೈ ಭೀಮ್, ಜೈ ಭಾರತ್. ನಮಗೆ ಅದು.